ಹ್ಞೂ ಈಗ ಹಡಿಬೇಡ ಅಂದ್ರೂ ಹಡಿಯಾಕತ್ತಾಳ. ಈ ಹೊಟ್ಟೆನ ಕೂಸ್ ಕರಗ್ಬೇಕು. ಹ್ಞೂ ಹಂಗತಿ ಮಾಡ್ತೀನಿ ತಡ್ಕೊ. ಅಯ್ಯೋ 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 ಅಯ್ಯೋ, ಪಾಪಿ ಮುಂಡೆದೆ ಪಾಪಿ ಮುಂಡೆದೆ, ಇನ್ನೂ ಎಷ್ಟು ಪಾಪ ಮಾಡಕ್ ಹೊಂಟಿಯಲೇ ನೀನು? ಆ ಆ ಎಳೆ ಕೂಸಿನ ಹೊಟ್ಟೆ ಕರ್ಗಸಾಕ್ ನೋಡ್ತೀಯ? ಮಾಡ್ತೀನಿ ತಡ್ಲೆ ನಿನ್ನ. ಹನಿಮಿ ಹನಿಮಿ ಬಾರ್ಲೆ ಇಲ್ಲಿ. ಯಾವಳ ಕರೆದ್ಲಲೇ? ಏನೈತೆ? ಆ ಸುಳ್ತವರು ಹೊಲಕ್ಕೆ ಹೋಗಿದ್ನೆ, ಅಲ್ಲೇ ಬದಾಮಿ ಕಾಯಿ ಬಿದ್ದಿದ್ದು. ಆ ಬದಾಮಿ ಅವನ್ನ ಕುಟ್ಟಿ ಅವನ್ನ ಅಂದ್ರೆ ಜಜ್ಜಿ ಒಳಗಿನ ಬದಾಮಿ ಬೀಜ ತೆಗೆದು ಅದನ್ನ ಅರಿದು ಹಾಲು ಮಾಡ್ಕೊಂಬಂದಿನಿ, ಕುಡಿ. ಹ್ಞೂ ಚಲೋ ಭಾಳ ಅಂತ ಯವ್ವ, ಕೂಸು ಚಲೋ ಹುಟ್ಟುತ್ತಂತ, ಸ್ಯಾನೆ ಹುಟ್ಟುತ್ತಂತ, ಕುಡಿ ಹಿಡಿ.
ಹನುಮಂತಿ ಹಾಲು ಕುಡಿಬೇಡ ಅವನ್ನ. ಹಾಂ, ಅದ್ರಾಗ ಏನ ಹಾಕ್ಯಾಳಾಕಿ ಗುಳ್ ಗುಟಕ್.
ಹ್ಮ್ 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 ಹ್ಮ್.
ಏ ಅದಕ್ಕೇನ ಆಗಂಗಿಲ್ಲ, ಸುಮ್ಮನೆ ಇರ್ಬಿ, ನೀ ಒಳಗೆ ನಡಿ. ಆಕಿನ ತಕದಿಮ್ಮಿ ತಾ ಆಡಿಸ್ತೀನಿ, ಸುಮ್ಮಿರು. ಹಾಂ, ಈಕಿ ಬುದ್ಧಿ ಕಲಿ ಹೆಂಗ್ಸಲ್ಲ, ಬರೀ ರೊಕ್ಕಕ್ಕೆ ಅಡ್ಡಾಡು ಹೆಂಗ್ಸ, ಈಕಿ ಬುದ್ಧಿ ಕಲಿಸ್ತೀನಿ. ನೋಡ್ ಹನುಮಂತಿ, ಭಾಳ ಅಂದ್ರೆ ಹೊಟ್ಟೆ ಕಡಿತೈತಿ, ಆ ಉಳ್ಳಾಡ್ತಾಳ, ಆಕಿ ಏನು ಜೀವಕ್ಕೆ ಅಪಾಯ ಆಗಂಗಿಲ್ಲ.
ಯಾವ ಹೊಟ್ಟೆ ಕಡಿಯಾಕತ್ತತ್ರಿ ಯವ್ವ, ನನ್ನ ಹೊಟ್ಟೆ ಕಡಿಯಾಕತ್ತತ್ರಿ ಯವ್ವ, ಯಾರದ ಕಾಪಾಡ್ರಿ ಯವ್ವ. ಲೇ ಹನಿಮಿ, ನನ್ನ ಹೊಟ್ಟೆ ಕಡಿಯಾಕತ್ತತ್ಲೇ ಯವ್ವ, ಬ್ಯಾಣಾಗಕತ್ತೈತಿ ಯವ್ವ ನನ್ನ ಹೊಟ್ಟೆ.
ಹಾ ನಿಮ್ ಯಾವಾಗೇನಾತ ಹಿಂಗ್ಯಾಕ್ ಬಿದ್ದಾಳವ್ವ?
ಮಾವ ಏನಾತ ಏನ, ನನ್ನ ಉಸುರು ಬಿಡ್ಲಾರ್ದ ಕರೆದ್ಲ, ಬಾ ಹನಿಮಿ ಬಾ ಹನಿಮಿ ಅಂತೇಳಿ ಈಕೆ ಕಿಟ್ಟು ಕರಿಯಕತ್ತಾಳ ಅಂತೇಳಿ ಓಡಿ ಬರ್ತೀನಿ. ಹಾಲು ತಗೋ ಅಂತಂದ್ಲು, ಕುಡಿ ಅಂದ್ಲು. ನಾ ಇನ್ನು ಕುಡಿಬೇಕನ್ನೋದ್ರೊಳಗ ಮತ್ತೆ ಗಬಕ್ಕನ ಕಸ್ಕೊಂಡು ತಾನ ಗಟ ಗಟ ಹಾಲು ಕುಡಿದು ಗಾ ಹಿಂಗ ಬಿದ್ದು ಒಳ್ಳಾಡಕತ್ತಾಳಪ್ಪ ಯಪ್ಪ. ಏನಾತ ಏನ ನನಗಂಕರು ಒಂದು ತಿಳಿಯವಲ್ದು.
ಯವ್ವ ಏನಾತ ಬೇ?
ಅಯ್ಯಯ್ಯಪ್ಪ, ನೀನೇನ್ ಏನು ಮಾಡಿಲ್ಲ ಏನೋ ನನಗ, ಹೊಟ್ಟೆ ಕಡಿಯಾಕತ್ತತೆ ಯಪ್ಪ. ಈಕೆ ಹನಿಮಿ ಏನ ಮಾಡಿಲ್ಲ ನನಗ, ನಾ ಎಂತ ಚಂದ ಇದ್ನೆ ಯಪ್ಪ, ಈಕೆ ಏನ ಮಾಡಿಲ್ಲ.
ಅಯ್ಯೋ ಶಿವನ, ನಾ ಏನ್ ಮಾಡ್ಲಿ ಯವ್ವ ದೌಳಕ್ಕೆ ನಿನಗ? ಅಲ್ಲ, ನೀನ ನನಗ ಹಾಲು ತಕ್ಕೊಡಕಂತ ಬಂದಿ, ಮತ್ ಹೊಳ್ ನೀನ ಹಾಲು ಕುಡುದಿ, ನಾ ನಿನಗ ಏನ್ ಮಾಡ್ಲಿ ಯವ್ವ? ಅಯ್ಯಯ್ಯ ದೇವ್ರ, ಇದು ಎಂತ ಹರಲಿ ವರ್ಷಕತ್ತೆ ಯವ್ವ ತಾಯಿ.
ಆಕಿ ಮ್ಯಾಗ ಯಾಕ ತಪ್ಪು ಹೊರಸ್ತೀವ? ಹಾಲು ತಂದಾಕಿ ನೀನ್ ಹೋದಿಲ್ಲ, ಮತ್ತೆ ಆಕಿ ಕೊಡ್ಬೇಕಿಲ್ಲ, ನೀನ ಕುಡ್ದು ಹಿಂಗತಿ ಉಳ್ಳಾಡಕತ್ತಿ, ಪಾಪ ಆಕಿದ ಏನ್ ತಪ್ಪೈತಿ ಬೇ?
ಯಾವ ಹೊಟ್ಟೆ ನನ್ನ ಕೈಲೇ ತಾಳಕ್ಕಾಗವಲ್ದಲ್ಲೋ, ನನ್ನ ಕೈಲಿಂದ ತಾಳಕ್ಕಾಗವಲ್ರಿ, ನನ್ನ ಕೈಲೇ ಸಹಿಸ್ಕೊಳಕ್ಕಾಗವಲ್ರಿ ಒಲೆ ಯವ್ವ, ಹೊಟ್ಟೆ ನಸಾಕತ್ತೈತ್ರಿ ಯವ್ರೇ ಯಪ್ರೇ.
ಅಲ್ಲೈತಿ ಆ ಹಾಲು ಕುಡಿಯೋಣ ಹಿಂಗತಿ ಅದಿ, ಯಾಕ ಹಾಲಾಗ ಏನಾರ ಹಾಕಿದ್ದೇನ ಮತ್ತೆ?
ನಾ ಏನು ಹಾಕಿಲ್ಲ ಯವ್ವ, ನಾ ಏನು ಹಾಕ್ಲಿ ಲೋ? ನಿನ್ನ ಹೆಂಡ್ತಿ ಏನೋ ಮಾಟ ಮಾಡಿ ಮಾಡ್ಸಾಳಪ್ಪ. ನಾ ಹೆಂಗೆ ಕುಡ್ದೆ ಅಂತ ನನಗೆ ಗೊತ್ತಾಗಲಿಲ್ಲ. ಏನೋ ಮಾಟ ಮಾಡಿ ಮಾಡ್ಸಾಳ.
ಯಾವ ಹಿಂಗೆ ಹುಚ್ಚಗ್ರ ಕುಡ್ದಂಗೆ ಎದಕ್ಕೆ ಮಾತಾಡಕತ್ತಿ? ಹಾಂ
ಹ್ಮ್ ಗೊತ್ತಾತ್ ಬಾ. ಈಗ ಹಾಲು ಕುಡ್ದಿಟ್ಟು ಒದ್ದಾಡಕತ್ತಾಳ ಅಂದ್ರ ಹಾ ಈಕಿ ನನಗೇನ ಮಾಡಕಂತ ಬಂದಾಳ. ಆ ದೇವ್ರು ಬೀಸದ ಬದನಿಯಿಂದ ತಪ್ಪಿಸಿದ್ರ ಆತಂತೇಳಿ ಹೊಳ್ಳಿ ಹಾ ಈಕಿ ಕೈಯಾಗಿನ ಹಾಲು ಈಕಿಗೆ ಕುಡ್ಸೋಂಗ್ ಮಾಡ್ಯಾನ. ಮಾವ ಈಕಿದ ತಪ್ಪದು, ಏನ ಹಾಕೊಂಬಂದಾಳ ಹಾಲಾಗ ಬೇಕಂದ್ರ ಕೇಳಿ, ನನಗೆ ಯಾಕ ಡೌಟ ಬರಕತ್ತತಿ.
ಯವ್ವ, ಹಣಿ ಹೇಳೋದು ಕರೆ ಐತೆನ? ಈಕಿ ಸತ್ಯ ಅಂಕರು ಹೇಳಂಗಿಲ್ಲ, ಈಕಿ ಬೈಲೆ ಸತ್ಯ ಹೊರಬೀಳುವಂಗ ತೋರಿಸ್ಬಿಡ್ಬೇಕು. ಗುಳಂ ಗುಟಕ್.
ನಿನ್ನ ಹೆಂಡತಿ ಹೊಟ್ಟೆನ ಕೂಸು ತನಗೆ ತಾನ ಹೋಲಿ ಅಂತೇಳಿ ಆ ಮೂಲಿ ಮನೆ ನಿಂಗಿ ಹತ್ರ ಅದು ಪೌಡ್ರ್ ಕೊಡ್ತಾ ಹಾಕಿ ಅದನ್ನ ಇಸ್ಕೊಂಬಂದು ಹಾಲಾಗ ಹಾಕಿ ನಿನ್ನ ಹೆಂಡತಿ ಕೊಡ್ಬೇಕಂತ ಮಾಡಿದ್ದೆ. ಅದು ಏನಾತ ಏನೋ, ನಾ ಕುಡಿದು ಬಿಟ್ನೆಯಪ್ಪ.
ಹ್ಞೂ ಹಿಂಗೆ ಸತ್ಯ ಕಕ್ ಗುಳಂ ಗುಟಕ್. ಯವ್ವ, ಮನುಷ್ಯಾಳಾರ ಹೌದಿಲ್ ಬಿ ಯವ್ವ, ನೀನು ಒಂದು ಹೆಣ್ಣಾಗಿ ಒಂದು ಹೆಣ್ಣಿಗೆ ಇಂಥ ಅನ್ಯಾಯ ಮಾಡ್ಕೊಂಡಿದ್ದಿಲ್ ಬಿ ಯವ್ವ.
ಬೂ ಏನು ಹೇಳಕತ್ತಿಲ್ಲ, ನಾ ಏನು ಅನ್ಯಾಯ ಮಾಡಿ ನಿನ್ನ ಹೆಂಡತಿಗೆ?
ಹ್ಞೂ ನಾಟಕ ಆಡ್ಬಾರ್ದು ಕುಂದ್ರ. ಇನ್ನೇ ಈಗ ನಿನ್ನ ಬಾಯಲ್ಲಿ ಎಲ್ಲ ಹೇಳಿದಿ, ಮತ್ತೀಗ ನಾ ಏನು ಮಾಡೀನಿ ಅಂತ ಹೇಳ್ತೀಯನ? ಏನು ಬಿ ಜೀವನದಾಗ ಬರೀ ರೊಕ್ಕನ ಮುಖ್ಯನ? ಹಾಂ, ಇನ್ನೊಂದು ಮುನ್ನೊಂದು ಏನು ಗೊತ್ತಿಲ್ಲ ನಿನಗೆ.
ಯಾವ್ರೋ ಹೊಟ್ಟೆ ಎಪ್ರೋ ಹೊಟ್ಟೆ, ಈಕಿ ಹನಿಮಿ ಏನೋ ನಾಟಕ ಆಡಕತ್ತಾಳ್ರಿ, ಈಕಿ ಹತ್ರ ಏನೋ ಜಾದು ಐತ್ರಿ. ಯವ್ರು ಎಪ್ರೋ.
ಅಯ್ಯಯ್ಯೋ, ಅಂತ ಜಾದು ನನ್ನ ಹತ್ರ ಇತ್ತಂದ್ರ ನಾ ಯಾಕೆ ಹಿಂಗಿರ್ತಿದ್ನೆ ಯವ್ವ ತಾಯಿ? ನೋಡ ಮಾವ ಹೆಂಗಂತಾಳ ನನಗ.
ಸಂಗ ನನಗೆ ಕರ್ಕೊಂಡು ಹೋಗ್ಲಾ, ದವಾಖಾನೆ ಕರ್ಕೊಂಡು ಹೋಗ್ಲಾ, ಇಲ್ಲ ಅಂದ್ರೆ ನಾ ಸತ್ತೋಕಿನ್ಲ. ಯಾವ್ರೋ ಹೊಟ್ಟೆ ಎಪ್ರೋ ಹೊಟ್ಟೆ.
ಅಲ್ಲಿವ ನಿನಗಾದ್ರ ನೋವು ಆಕತತಿ ಅಲ್ಲ, ಹಣಿಮಿಗೆ ಹೊಟ್ಯಾಗ ಪಾಪು ಐತಿ. ಹಾಂ, ಆಕಿಗೆ ಏನು ಕಿನಾರ ಆಗಿತ್ತಂದ್ರ? ಹಾಂ, ಆಕಿ ಎಷ್ಟು ಒದ್ದಾಡ್ತಿದ್ಲ, ಅದು ಖಬರ್ ಐತೆ ಬಿ ನಿನಗೆ?
ನಾ ಏನೋ ಮಾಡಿಲ್ರಿ ಯಪ್ಪ, ಇದ್ರಾಗ ಏನೋ ಗೋಲ್ಮಾಲ್ ಐತೆಪ್ಪ, ನಾ ಏನೋ ಮಾಡಿಲ್ಲ ಯಪ್ಪ. ಲೋ ಸಂಗ, ನನ್ನ ದವಾಖಾನೆ ಕರ್ಕೊಂಡು ಹೋಗಲ್ಲ.
ಮಾವ ಏನ್ ಕಿನಾರ ಆಗಿತ್ತು ಮೊದ್ಲಕ ಹೇಳ್ಕೊಂಡ್ ಹಾಕನಿ ಹೋಗ್ಲಗುಣ. ಹನುಮಂತಿ, ಹ್ಮ್ ನೀನು ಇದ ಹೊತ್ತಿಗೆ ಬಂದ್ಯಾವ ಬಾ. ನಿಮ್ಮಪ್ಪ ಮೆಣಸಿನ್ಕಾಯಿ ತಂದಿದ್ಯಾ ಉದ್ದುದನ್ನು, ಅದಕ್ಕ ನಿನಗಂತೆ ಮಿರ್ಚಿ ಬಜ್ಜಿ ಮಾಡಿದ್ದೆ, ಕೊಟ್ಟು ಹೋದ್ರ ಆತಂತ ಬಂದೆ. ತಗೋ ತಂಗಿ ತಿನ್ನು, ಬಿಸಿ ಬಿಸಿ ತಿನ್ನು. ಮಿರ್ಚಿ ಬಜ್ಜಿ ಸುದ್ದಿ ಬಿಡು, ನೋಡಿ ಇಲ್ಲಿ ಮನ್ಯಾಗ ಒಂದು ರಂಗ ನಾಟ ನಡೆದತಿ. ಅಯ್ಯಯ್ಯ, ಚಿಗವ್ಗೇನಾತ? ಚಿಗವ ಏನಾತ್ ಬೇವ? ಯಾಕೆ ಬೇ ಏನಾತ?
ಅದಾಳಲ್ಲೇ ಯವ್ವ ನಿನ್ನ ಮಗಳು ಕತಂತ್ರಿ, ಎನಿಮಿ ಎನಿಮಿ ಕತಂತ್ರಿದಿಂದ ಇನ್ನು ಏನೇನು ಹಾಕತ್ತೇನ ಯವ್ರು ಯಪ್ರೋ.
ನೋಡ್ ಮಾವ, ನಾ ಏನ್ ಮಾಡೀನಿ? ನನ್ನ ಹೆಸರಲ್ಲಿ ಸುಮ್ಮನೆ ಹೋಗ್ಕೊಂತಾಳಪ್ಪ ಯಪ್ಪ ಅತ್ತಿ.
ಹಣಿಮಿಗೆ ಯಾಕೆ ಬೈತಿ? ನೀ ಮಾಡಿದ ತಪ್ಪು ನೀ ಅನುಭವಿಸಾಕತ್ತಿ.
ಏನಾತ ತಮ್ಮ, ನನಗೇನು ಗೊತ್ತಾಗವಲ್ದು, ಏನದು ಕತಿ?
ಹ್ಞೂ ಹನಿಮಿಗೆ ಈಗ ಆಭಾಷಣ ಆಗ್ಲಿ ಅಂತೇಳಿ ಹಾಲಾಗ ಏನೋ ಹಾಕೊಂಬಂದು ಕುಡ್ಸಕ್ ಹೋಗ್ಯಾಳ. ಅದು ಏನಾಗೈತೋ ಏನೋ, ಆ ದೇವ್ರು ಏನು ಬುದ್ಧಿ ಹಾಕಿನ ಹೊಳ್ಳಿ ತಾನ ಕುಡ್ದಾಳ. ಈಗ ನೋಡು ಹೊಟ್ಟೆ ನುಸ್ತಂತೆ ಉಳ್ಳಾಡಕತ್ತಾಳ ನೋಡು, ಗಡ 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 ಮನೆ ತುಂಬ ಉಳ್ಳಾಡಕತ್ತಾಳ.
ಯವ್ವ, ಇನ್ನೂ ಈ ಸಾಕಾರದ್ ಬಿಟ್ಟಿಲ್ಲವ ನನ್ನ ಮಗಳ ಮ್ಯಾಗ. ನನ್ನ ಮಗಳು ಅಂತದೇನ್ ಮಾಡಿರವ ನಿನಗ? ಅಲ್ಲ, ನಿನ್ನ ಮನಿ ವಂಶದ ಕುಡಿ ನನ್ನ ಮಗಳ ಹೊಟ್ಯಾಗ ಬೀಳಾಕತ್ತತಿ, ಅದನ್ನ ಚೂಟ್ ಹಾಕಕ್ ನೋಡ್ತಿಲ್ಲ ಯವ್ವ. ಮನುಷ್ಯಾಳದಿಯ ಮತ್ತೆ ಏನಾರ ಅದಿಯ ನೀನು? ಯವ್ವ, ಇದ್ರಾಗ ನಂದೇನು ಇಲ್ರಿ, ನಿನ್ನ ಮಗಳು ಮಾಟಗಾರ್ತಿದಾಳವ್ವ. ಯವ್ವ ಸಂಗ ನನ್ನ ದವಾಖಾನೆ ಕರ್ಕೊಂಡು ಹೋಗ್ಲಾ, ಇಲ್ಲ ಅಂದ್ರೆ ಸತ್ತಕ್ಕಿಲ್ಲ ನಾನು, ನನ್ನ ಕರ್ಕೊಂಡು ಹೋಗ್ಲಾ? ಆ ಹಾಲು ನನ್ನ ಮಗಳು ಕುಡ್ದಿದ್ಲ ಅಂದ್ರೆ ನನ್ನ ಮಗಳ ಪರಿಸ್ಥಿತಿ ಏನಾಕಿತ್ತು ಅಂತೇಳಿ ಯೋಚನೆ ಮಾಡಿಯನ? ಯವ್ವ, ನೀ ಮನುಷ್ಯಾಳ ಅಲ್ಲವ ಯವ್ವ, ನಿನ್ನಂತಾಕಿ ಮನಿಗೆ ನನ್ನ ಮಗಳನ್ನ ಕೊಟ್ನಲ್ಲ, ನನ್ನ ಕಾಲ್ ತಗೊಂಡು ಹೋಗ್ಕೋಬೇಕು. ನನ್ನ ಮಗಳನ್ನ ಒಳೇ ಕೊಟ್ನಿವ ಈ ಮನಿಗೆ. ನೀ ಏನು ಮಾಡಕ್ಕೂ ಹೇಸಿಲ್ಲ, ನೀ ರೊಕ್ಕದ ಏನು ಮಾಡು, ರೊಕ್ಕ ಒಂದಿತ್ತಂದ್ರೆ ಮುಗಿದು ಹೋತ್ ನೋಡಿ ನಿನಗೆ. ಹನುಮಂತಿ, ಒಟ್ಟು ನಿನ್ನ ಬಟ್ಟೆ ಬರಿ ಎಲ್ಲ ತಗೋ, ನಮ್ಮ ಮನೆಗೆ ಹೋಗುನು. ಬ್ಯಾಡವ ಯವ್ವ, ಇಲ್ಲಿರೋದ ಬ್ಯಾಡ ನೀನು, ನೀ ಇಲ್ಲಿರೋದು ಚಲೋನು ಅಲ್ಲಿ ಹೇಳು. ಯಾವಾಗ ನಿಮ್ಮ ಮತ್ತೆ ಏನು ಮಾಡ್ತಾನ ಅಂತೇಳಿ ಗೊತ್ತಾಗಂಗಿಲ್ಲವ, ನಡಿತಂಗಿ ಹೋಗು ನಮ್ಮ ಮನೆಗೆ. ನೋಡಪ್ಪ ಸಂಗಪ್ಪ, ನನ್ನ ಮಗಳು ಹಡದು ಆ ಐದು ತಿಂಗಳಾಗೋ ಮಟ ನಾನು ನಿನ್ನ ಮಗಳ ಮನೆಗೆ ನನ್ನ ಮಗಳನ್ನ ಕಳ್ಸಂಗಿಲ್ಲ. ಏನ್ ಕಿರಾರ ಆತಂದ್ರ ಯಾರನ್ನ ಕೇಳೋಣಪ್ಪ? ಅಯ್ಯ ಅಂದ್ರೆ ಬರ್ತಾ, ಅಪ್ಪ ಅಂದ್ರೆ ಬರ್ತಾ?
ಅಲ್ಲೈತಿ ನಾ ಏನು ಅಂತದ್ ಮಾಡೀನಿ, ಇದೆಲ್ಲ ನಮ್ಮ ಅವ್ವ ಮಾಡ್ಯಾಳ.
ನಾನು ನಿನ್ ಮೇಲೆ ತಪ್ಪರ್ಸಕತ್ತಿಲ್ಲಪ್ಪ. ನನ್ನ ಮಗಳಿಗೆ ಏನ್ ಕಿನಾರ ಆತಂದ್ರ ನಾನು ಹೊಟ್ಟೆ ಉರ್ದಂಗೆ ಇನ್ನೊಬ್ರು ಹೊಟ್ಟೆ ಉರಿಯಂಗಿಲ್ಲಪ್ಪ. ನಾ ಕರ್ಕೊಂಡು ಹೋಗ್ತೀನಪ್ಪ. ಹಾ ಹನುಮಂತಿ ನಡಿ ಹೋಗುನು. ಬಾ ಶಾಣೆ ತಗೋ, ಹಂಗ ಹೋಗುಣ ಅಂದ್ರೆ ಬಂದ್ ಬಿಡಕಾಗತ್ತಾನ. ಬೆನ್ನ ತಗೊಂಡು ನಿನ್ ಬೆನ್ನ ತಗೊಂಡು ಆ ಹೇಳವ ಹೇಳು. ಮಾಮಾಗ ಅಡಿಗೆ ಮಾಡೋರು ಅವ್ರು ಏನ್ ಕತಿ? ನಿನ್ನ ಮನೆ ಬಂದ್ ಕುಂತ್ರ ನನ್ನ ಮನೆ ಬಾಳೆ ಆಗಂಗಿಲ್ಲನ? ಅಲ್ಲ, ಇಂಥ ಕಟಕರ ಜೊತೆ ಬಾಳೆ ಮಾಡ್ತೀಯ? ನಾನು ನನ್ನ ಹಳೆಯ ತಪ್ಪನ್ನಂಗಿಲ್ಲ. ಈಕೆ ಮೂರು ಹೊತ್ತು ಮನ್ಯಾಗ ಇರ್ತಾಳ. ಇವತ್ತು ಹಾಲ್ನ್ಯಾಗ ಏನೋ ಕುಡಿಸಿ ಆ ಏನೋ ಮಾಡಕ್ ಹೊಂಟಿದ್ಲು, ಆ ದೇವರು ಏನ ತಪ್ಸಿದ ಅದನ್ನ. ಈಗ ಮತ್ತೆ ಏನಾರ ಕಿನಾರ ಮಾಡಿದ್ರೆ ಏನ್ ಮಾಡೋದು ಇವ? ಆಕೇನ್ ಮಾಡ್ತಾಳೆ ಹೇಳು? ಕೊಲ್ಲೋರು ಒಬ್ರು ಇದ್ರ ಅಂದ್ರೆ ಕಾಯೋರು ಒಬ್ರು ಇದ್ದ ಇರ್ತಾರ. ಒಲ್ಲಿವ, ನಿನ್ ಮನೆಗೆ ಯಾಕೆ ಬಂದ್ ಕುಂದ್ರಲಿ? ಹೆಣ್ಣು ಮಕ್ಕಳು ಎಲ್ಲಿದ್ರ ಚಂದ, ಅಲ್ಲಿದ್ರ ಚಂದ. ಕಷ್ಟ ಅಲ್ಲಿ ಸುಖ ಅಲ್ಲಿ ನನ್ನ ಮನ್ಯಾಗ ಇರ್ತೀನಿ. ಹಾ, ನಾನು ನನ್ನ ಮನೆ ಬಿಟ್ಟು ಎಲ್ಲಿ ಬರಂಗಿಲ್ಲ. ನಿನಗೇನು ಕಿನಾರ ಆತಂದ್ರ ನನಗೇನು ಆಗಂಗಿಲ್ಲ. ನನಗ ಆ ದೇವರು ಆಶೀರ್ವಾದ ಐತಿ, ಏನೂ ಆಗಂಗಿಲ್ಲ ಬಿಡ್ಬೇ ಯವ್ವ. ಮಾವ ಹಿಂಗ ಹೊತ್ತು ಹೋಗುತ್ತಾ ಬರುತ್ತಾ ಮೊದ್ಲೇ ಈ ಮುದುಕಿನ ತಗೊಂಡ್ ದವಾಖಾನೆ ಹೋಗ.
ನಿಮ್ಮವ್ವ ಹೇಳೋದು ಬರೋಬ್ಬರಿ ಐತಿ, ಸುಮ್ಮನೆ ನೀನು ನಿಮ್ಮವನ್ ಕೂಡ ಆ ಮನೆಗೆ ಹೋಗ್ಬಿಡು. ಬೇಡ, ನಮ್ಮವ್ವ ಏನು ಮಾಡಕ್ಕೂ ಹೇಸಿಲ್ಲ ಹಣಿಮಿ, ಸುಮ್ಮನೆ ಹೋಗ್ಬಿಡು ನೀನು.
ಬೇಡಪ್ಪ ಮಾವ. ಹಾ, ನಾಳೆ ಮಂದಿ ಏನಂತಾರ, ಆಡ್ಕೊಳಂಗಿಲ್ಲನ? ಹಾ, ಹೆಂಡತಿನ ನೋಡಕ್ಕಾಗಿಲ್ಲ, ಅದಕ್ಕೆ ತವ್ರ ಮನೆಗೆ ಕಟ್ಟಿದ್ನಂತಾರಪ್ಪ. ಜನದ ಬಾಯಿ ದನದ ಬಾಯಿ ಒಂದಂದ್ರ ಒಂಬತ್ತು ಅಂತಾರಪ್ಪ ಮಾವ. ಸುಮ್ಮನೆ ಇರು, ಬೇಡ, ನನಗೇನು ಆಗಂಗಿಲ್ಲ. ನನಗ ಕಾಯಕ ಒಬ್ರು ಅದಾರ, ಅವ್ರ ಕಾಯಕ ಆತಾರ.
ನಾ ಅದೇನಿಲ್ಲ ಹನುಮಂತಿ, ಒಟ್ಟ ಚಿಂತೆ ಮಾಡಕ್ಕೆ ಹೋಗ್ಬೇಡ. ಏನಾ ಬರಲಿ ನಾ ಕಾಯ್ತೀನಿ. ಆದ್ರೂ ನನ್ನ ಸೊಸಿ ಅಂತೇಳಿ ಅನ್ನಕ ನಾನು ಹೆಮ್ಮೆ ಪಡ್ತೀನವ್ವ.
ಕಷ್ಟ ಅಲ್ಲಿ ಸುಖ ಅಲ್ಲಿ ನನ್ನ ಮನ್ಯಾಗ ಇರ್ತೀನಿ ನಾನು.
ಬೇಷ್ ನನ್ನ ಸೊಸಿಯ, ನನಗೆ ಭಾಳ ಹೆಮ್ಮೆ ಆಗತ್ತೆ ನನ್ನ ಸೊಸಿ ಅನ್ನಕ. ನಿನಗೆ ಯಾವುದೇ ಥರದಂಥ ಕಷ್ಟ ಬರ್ಲಾರ್ದಂಗೆ ನಾನು ನೋಡ್ಕೊತೀನಿ. ನಿನ್ನ ಬೆನ್ನಗಾವಲಾಗಿ ನಾನು ನಿಂದಿರ್ತೀನಿ ಹನುಮಂತಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ನೀನು.
ಸಾಕಪ್ಪ, ಈಟ ನನಗ ಮಾತು ಕೊಟ್ಟೆ ಅಂದ್ರೆ ಮುಗಿದು ಹೋತು. ಆ ನೂರ ಆನಿ ಬಲ ಬಂದಟ್ಟ ಆನಿ ಬಲ ಬಂತ ನನಗ. ಏ ಮಾವ, ಮಕ ಪಿಕ್ಕಿ ಪಿಕ್ಕಿ ನೋಡ್ಕೊಂತ ನಿಂತಿಲ್ಲ, ಎತ್ಕೊಂಡು ಹೋಗು. ಮತ್ತೆ ಏನ್ ಕಿನಾರ ಆತಂದ್ರೆ ಏನ್ ಮಾಡುದು? ಹಾ, ಮೊದ್ಲೇಕ ಆಶೆ ಬುರ್ಕ್ ಮುದುಕಿ. ಹಾ, ಇದು ಹೋತಂದ್ರ ಮತ್ತೆ ದೇವಾಗಿ ಹಾ ನಮ್ಮನ್ನ ಬಾಳೆ ಮಾಡಿ ಕೊಡಕಿಲ್ಲ. ಲಗುನ ಕರ್ಕೊಂಡು ದವಾಖಾನೆ ತೋರ್ಸ್ಕೊಂಡ್ ಬರೋಗು.
ತಾ ಮಾಡಿದ್ದು ತಾ ಅನುಭವಿಸಕತ್ತಾಳ, ತಗೊಂಡ್ ಹೋಗು ಅವ್ರವ್ರನ್ನೇ ಪುಣ್ಯ ಅವ್ರವ್ರ ಸುತ್ತು.